ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.
ಅದು ನಾಲ್ಕು ಜಿಲ್ಲೆಗಳ ಜೀವನಾಡಿ, ಅದೆಷ್ಟೋ ಅನ್ನದಾತರ ಜೀವನಾಧಾರವಾಗಿದ್ದ ಜಲಾಶಯ. ಆದರೆ ಕಳೆದ ವರ್ಷ ಕ್ರಸ್ಟ್ Gate ಕೊಚ್ಚಿ ಹೋಗಿ ಅಪಾರ ನೀರು ಪೋಲಾಗಿತ್ತು. ಘಟನೆ ನಡೆದು ಒಂದು ವರ್ಷವಾದ ಬಳಿಕ ಕೊನೆಗೂ ಸಂಬಂಧಪಟ್ಟವರು ಎಚ್ಚೆತ್ತುಕೊಂಡಿದ್ದು, ಹೊಸ Gate ಅಳವಡಿಕೆ ಕಾರ್ಯ ಶುರುವಾಗಿದೆ. ಟಿಬಿ ಜಲಾಶಯ Ballari, ವಿಜಯನಗರ, ರಾಯಚೂರು, Koppala ಜಿಲ್ಲೆಯ ಜೀವನಾಡಿ. ಮುನಿರಾಬಾದ್ ಬಳಿ ಇರೋ ಡ್ಯಾಂನ ಹತ್ತೊಂಬತ್ತನೇ ಕ್ರಸ್ಟ್ Gate ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ರಾತ್ರೋರಾತ್ರಿ ನದಿಯ ಒಡಲು ಸೇರಿತ್ತು. ತಾತ್ಕಾಲಿಕ ಸ್ಟಾಪ್ ಲಾಗ್ ಅಳವಡಿಸಿ ನೀರಿನ ಹರಿವು ತಡೆದಿದ್ರು. ಕಳೆದ ವರ್ಷದ ಅವಘಡದ ಬಳಿಕ ಸರ್ಕಾರ ಹೊಸ ಕ್ರಸ್ಟ್ ಗೇಟ್ಗಳ ಅಳವಡಿಕೆಗೆ ಮುಂದಾಗಿದೆ. ಮೂವತ್ಮೂರು ಕ್ರಸ್ಟ್ ಗೇಟ್ಗಳಿಗೆ ಬದಲಾವಣೆಯ ಭಾಗ್ಯ ಒದಗಿದೆ. ಟಿಬಿ ಜಲಾಶಯಕ್ಕೆ ಹೊಸ ಕ್ರಸ್ಟ್ ಗೇಟ್ಗಳ ಭಾಗ್ಯ. ಮೂವತ್ಮೂರು Gate ಐವತ್ತೆರಡು ಕೋಟಿ ವೆಚ್ಚದಲ್ಲಿ ಕಾಮಗಾರಿ. ಗುಜರಾತ್ ಮೂಲದ ಕಂಪನಿ Gate ಅಳವಡಿಕೆಯ ಗುತ್ತಿಗೆ ಪಡೆದು ಕಾಮಗಾರಿ ಆರಂಭಿಸಿದೆ. ಐವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ನಡೆಯಲಿದೆ. ಈಗಾಗಲೇ ಹದಿನೆಂಟನೇ Gate ಅನ್ನ ತೆಗೆದಿದ್ದು ಬೇಸ್ಮೆಂಟ್ ರೆಡಿಯಾಗಿದೆ. ಒಂದು Gate ಅಳವಡಿಕೆಗೆ ಏಳು ದಿನಗಳು ಬೇಕಾಗಿದ್ದು, ಮೊದಲು ಹದಿನೆಂಟನೇ Gate ಅಳವಡಿಸಿ ಚೆಕ್ ಮಾಡಲು ಗುತ್ತಿಗೆದಾರರು ಮುಂದಾಗಿದ್ದಾರೆ.
Tungabhadra ಜಲಾಶಯದ ಕ್ರಸ್ಟ್ Gate ಅಳವಡಿಕೆ ಕಾರ್ಯ ಇದೀಗ ಆರಂಭವಾಗಿರ್ತಕ್ಕಂಥದ್ದು. ಒಂದು Gate ಅಳವಡಿಕೆ ಮಾಡಲು ಒಟ್ಟು ಏಳು ದಿನ ಬೇಕನ್ನೋದು ಇಲ್ಲಿರ್ತಕ್ಕಂತಹ ಕೆಲಸಗಾರರ ಮಾತು. ಈಗಾಗಲೇ ಮೂವತ್ಮೂರು ಗೇಟ್ಗಳ ಪೈಕಿ ಇಪ್ಪತ್ಮೂರು ಗೇಟ್ಗಳನ್ನ ಡಿಸ್ಮೆಟ್ಲಿಂಗ್ ಮಾಡಿರ್ತಕ್ಕಂಥದ್ದು. ಈಗ ಮೂವತ್ಮೂರು ಗೇಟ್ಗಳ ಪೈಕಿ ಒಂದು ಗೇಟನ್ನ ಹೊಸದಾಗಿ ಅಳವಡಿಕೆ ಮಾಡಿ.
ಜಲಾಶಯದ ಮೂವತ್ಮೂರು ಕ್ರಸ್ಟ್ ಗೇಟ್ಗಳ ಪೈಕಿ ಇಪ್ಪತ್ತು ಗೇಟ್ಗಳನ್ನ ಶೇಕಡಾ ಎಪ್ಪತ್ತೈದರಷ್ಟು ತೆಗೆಯಲಾಗಿದೆ. ಬೇಸ್ಮೆಂಟ್ ಮಟ್ಟದಷ್ಟು ನೀರನ್ನ ಉಳಿಸಿಕೊಂಡು ಕಾಮಗಾರಿ ಮಾಡಲಾಗ್ತಿದೆ. ಸದ್ಯ ಇಪ್ಪತ್ತಕ್ಕೂ ಹೆಚ್ಚು ಹೊಸ ಗೇಟ್ಗಳು ರೆಡಿಯಾಗಿದ್ದು ಡ್ಯಾಂಗೆ ಫಿಕ್ಸ್ ಮಾಡಲಾಗುತ್ತೆ. ಐವತ್ತಕ್ಕೂ ಹೆಚ್ಚು ಕಾರ್ಮಿಕರು ಕ್ರಸ್ಟ್ Gate ಅಳವಡಿಸುತ್ತಿದ್ದಾರೆ. Gate ಅಳವಡಿಕೆ ಕಾಮಗಾರಿ ಚುರುಕಾಗಿದ್ರೆ ಬೆಳೆಗಳಿಗೆ ನೀರಿಲ್ಲದೆ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ. ಡ್ಯಾಂ ಕಾಮಗಾರಿ ವೀಕ್ಷಿಸಿದ ಶಾಸಕ ಜನಾರ್ದನ್ ರೆಡ್ಡಿ ರೈತರಿಗೆ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ರೈತರಿಗೆ ಎರಡನೇ ಬೆಳೆಗೆ ಸಂಬಂಧಪಟ್ಟು ಏನು ನೀರನ್ನು ಪೂರೈಸಲಿಕ್ಕೆ ಆಗ್ತಾ ಇಲ್ಲ. ಒಂದು ಎಕರೆಗೆ ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಕೊಡಬೇಕಂತೇಳಿ ರಾಜ್ಯ ಸರ್ಕಾರವನ್ನು ನಾವು ನಮ್ಮ ಸದನದಲ್ಲಿ ಒತ್ತಾಯ ಮಾಡಿದ್ದೀವಿ. ಹೊರಗಡೆ ಕೂಡ ಪಕ್ಷದ ರಾಜ್ಯಾಧ್ಯಕ್ಷರ ಕಡೆಯಿಂದ ಹಿಡಿದು ಎಲ್ಲರೂ ನಾಯಕರುಗಳು ಕೂಡ ಒತ್ತಾಯ ಮಾಡಿದ್ದೀವಿ. ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಆ ವಿಷಯದಲ್ಲಿ ಮತ್ತೆ ಇನ್ನೊಮ್ಮೆ ನಾವು ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಇಡೀ ಪಕ್ಷದ ವತಿಯಿಂದ ಮೀಟ್ ಮಾಡ್ತೀವಿ.
ಅಂತೂ ಎಪ್ಪತ್ತು ವರ್ಷಕ್ಕೂ ಹೆಚ್ಚು ಹಳೆಯದಾದ ಕ್ರಸ್ಟ್ ಗೇಟ್ಗಳಿಗೆ ಮುಕ್ತಿ ಸಿಕ್ಕಿದೆ. ಮುಂದಿನ ಮಳೆಗಾಲ ಆರಂಭವಾಗುವುದರಲ್ಲಿ Gate ಅಳವಡಿಕೆ ಮಾಡುವುದಾಗಿ ಗುತ್ತಿಗೆ ಪಡೆದ ಏಜೆನ್ಸಿ ಮಾತು ಕೊಟ್ಟಿದೆ. Shivakumar Pattar, TV nine, Koppal.